ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ.
ಪ್ರಾರಂಭದಲ್ಲಿ ಕ್ಷೇತ್ರನಾಥ ಶ್ರೀ ಗುರು ದೊಡ್ಡ ಬಸವೇಶ್ವರರ ಕರ್ತೃತ್ವದ ಶಕ್ತಿಗೆ ಅಣಿಮಣಿದು ಮಹಾಮನಿಗಳು, ಈ ಭಾಗದ ನಡೆದಾಡುವ ದೇವರಾಗಿರ್ತಕ್ಕಂಥ ಪರಮ ಪೂಜ್ಯ ಜಗತ್ತಾರ್ಯದ ಕರ್ತೃತ್ವದ ಶಕ್ತಿಗೆ ಅಣಿಮಣಿದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಉಭಯ ಪೂಜ್ಯರ ಶ್ರೀಚರಣಕ್ಕೆ ಭಕ್ತಿಯ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಇವತ್ತಿನ ವಿಶೇಷವಾಗಿ ಆರೋಗ್ಯ ಮಹಾಭಾಗ್ಯ ಅನ್ನುವ ನಿಟ್ಟಿನಲ್ಲಿ ಐ ವೆಲ್ ಆಯುರ್ವೇದ ಔಷಧಿ ಕೇಂದ್ರದ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನ ದಯಪಾಲಿಸಿದಂತ ಪೂಜ್ಯರಿಗೆ ಕೂಡ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ, ವೇದಿಕೆ ಎಲ್ಲ ಪೂ- ಗಣ್ಯಮಾನ್ಯರು ಕೂಡ ವಿಶೇಷವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶ್ರೀಮಠದ ಸದ್ಭಕ್ತರೊಂದವರನ್ನು ವೈದ್ಯರನ್ನು ಕೂಡ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಪೂಜ್ಯರ ಅಪ್ಪಣೆ ಆಶೀರ್ವಾದವನ್ನು ಪಡೆದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೀವಿ.
ಐವೆಲ್ ಆಯುರ್ವೇದಿಕ್ ಔಷಧ ಕೇಂದ್ರವನ್ನ ಇಂದು ಹಗರಿಬೊಮ್ಮನಹಳ್ಳಿಯಲ್ಲಿ ಪೂಜ್ಯರಾದ ಡಾಕ್ಟರ್ ಮಹೇಶ್ವರ ಶ್ರೀಗಳ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಲಾಯಿತು. ಬನ್ನಿ ವೀಕ್ಷಕರ, ಈ ಕಾರ್ಯಕ್ರಮವನ್ನ ನೋಡಿಕೊಂಡು ಬರೋಣ. ಆಯುರ್ವೇದ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಪಡೆಯೋಣ.
ಮೊದಲಿಗೆ ಪ್ರಾರ್ಥನೆಯನ್ನ ನಮ್ಮ ಶ್ರೀಮಠದ ಸದ್ಭಕ್ತರಾಗಿರ್ತಕ್ಕಂಥ ಜಡೇಶನ್ ಅವರು ಪ್ರಾರ್ಥನೆ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋದಕ್ಕಾಗಿ ಅಮಾನ್ಯರಲ್ಲಿ ವಿನಂತಿಯನ್ನು ಮಾಡಿಕೊಡ್ತೀವಿ.
ಶರಣಂತ ಪಜ್ಜನವರು ನೆನೆದು, ಶ್ರೀ ಗುರು ದೊಡ್ಡಬಸಜ್ಜನ ನೆನೆದು, ಶ್ರೀ ಗುರು ಮಹೇಶ್ವರ ಸ್ವಾಮಿ ಹಾಗೂ ಅಭಿನವ ಮಹೇಶ್ವರ ಸ್ವಾಮಿಗಳು ನೆನೆದು ಈ ಪ್ರಾರ್ಥನೆ ಗೀತೆ. ಹ್ಮ್. ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ, ನಂಬದೆ ಕೆಡುವರುಂಟೋ. ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ, ನಂಬದೆ ಕೆಡುವರುಂಟೋ. ನಂಬಿದ ಜನರಿಗೆ ಬೆಂಬಲ ತಾನಾಗಿ ನಂಬಿದ.
ಧನ್ವಂತರಿಯೇ ನಮಃ. ಎಲ್ಲರೂ ಧನ್ವಂತರಿ ಶ್ಲೋಕ ಹೇಳುವಾಗ ಎದ್ದು ನಿಲ್ಲುವಂಥದ್ದು ಒಂದು ಮಾಡಿದ್ವಿ. ಎಲ್ಲರೂ ಎದ್ದು. ಓಂ ನಮಾಮಿ ಧನ್ವಂತರಿಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯಮೃತ್ಯುನಾಶನಂ ಧಾತಾರಮೀಶಂ ವಿವಿಧೌಷಧೀನಾಂ ಧನ್ವಂತರೀಂ ರಮಾನಾಥಂ ಸರ್ವರೋಗನಿವಾರಕಂ ಆಯುರ್ವೇದ ಪ್ರವಕ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ.
ಐ ವೆಲ್ ಆಯುರ್ವೇದ ಔಷಧಿ ಕೇಂದ್ರ ಪ್ರಾರಂಭಗೊಳ್ಳುತ್ತಿದೆ. ಈ ಒಂದು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತ ಈ ಭಾಗದ ನಡೆದಾಡುವ ದೇವರಾಗಿರ್ತಕ್ಕಂಥ ಋಷಿ ಋಷಿಗಳು ಪರಮ ಪೂಜ್ಯ ಡಾಕ್ಟರ್ ಮಹೇಶ್ವರ ಮಹಾಸ್ವಾಮಿಗಳು, ಪುಣ್ಯಕ್ಷೇತ್ರ ನಂದೀಪುರ ಪರಮ ಪೂಜ್ಯರ ಶ್ರೀಚರಣಕ್ಕೆ ಭಕ್ತಿಯ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಪೂಜ್ಯರನ್ನ ಭಕ್ತಿಪೂರ್ವಕವಾಗಿ ಸ್ವಾಗತ ಕೊಡ್ತೀನಿ. ಅದೇ ರೀತಿ ಶ್ರೀ ಷಟಸ್ಥಲ ಬ್ರಹ್ಮಿ ಅಭಿನಂದೀಶ್ವರ ಸೌಹಾರ್ದ ಸಹಕಾರಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ನಮ್ಮ ಶ್ರೀ ದೊಡ್ಡಬಸವೇಶ್ವರ ಸೇವಾ ಸಮಿತಿಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಬನ್ನಿಗೋಡ ವೆಂಕಣ್ಣವರು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೊಡ್ತೀನಿ. ಅದೇ ರೀತಿ ಬಂಡಿ ರಂಗನಾಥ ಸ್ವಾಮಿಯ ಧರ್ಮದರ್ಶಿಗಳು, ಅನುಭವಿಗಳು, ಧಾರ್ಮಿಕ ಚಿಂತಕರಾಗಿರ್ತಕ್ಕಂಥ ಶ್ರೀಯುತ ಉದಯ ಭಾಸ್ಕರ್ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸ್ವಾಗತ ಕೊಡ್ತೀನಿ. ಅದೇ ರೀತಿ ಆತ್ಮೀಯರು, ಶ್ರೀಮಠದ ಒಡನಾಡಿಗಳು, ದಾನಶೂರರು, ಅವರ ತಂದೆ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಪುತ್ರರಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ವಿಜಯಕುಮಾರ್ ಹಾಲ್ದನವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಈ ಒಂದು ಆಯುರ್ವೇದ ತಜ್ಞರಾಗಿರ್ತಕ್ಕಂಥ ನುರಿತ ವೈದ್ಯರಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಡಾಕ್ಟರ್ ಮಂಜುನಾಥ್ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತ ಕೊಡ್ತೀನಿ. ಇಲ್ಲಿ ಬಂದಿರತಕ್ಕಂಥ ಶ್ರೀಯುತ ಡಾಕ್ಟರ್ ಜಮಾನ್ ಸರ್ ಅವರನ್ನ, ವಾಮನಗೌಡರವರನ್ನ, ನಾವು ಪ್ರೆಸ್ ರಿಪೋರ್ಟರ್ ಆಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಸರ್ ಅವರನ್ನ, ಭೀಮಣ್ಣ ವರ್ಪೇಟ್ ಅವರನ್ನ, ನಮ್ಮ ಚರಂತೇಶ್ವರ ಆ ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಶ್ರೀಯುತ ಪುಟ್ಟದೇವರನ್ನ, ಶ್ರೀಯುತ ಮಂಜುನಾಥ್ ಅವರನ್ನ, ವಿರೂಪಾಕ್ಷ ಗೌಡರವರನ್ನ, ಅವರಿವರಂದೇ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಬಸವಣ್ಣವರು ಹೇಳ್ದಂಗೆ.
ಇವತ್ತು ನಮ್ಮ ಕಂಪನಿಯ ಧ್ಯೇಯ ಮತ್ತೆ ಉದ್ದೇಶ ಏನಪ್ಪಾ ಅಂತಂದ್ರೆ, ಭಗವಂತ ಎಲ್ಲರಿಗೂ ಏನೇನೋ ಭಾಗ್ಯಗಳು ಕೊಟ್ಟನಂತೆ, ಬಟ್ ಆರೋಗ್ಯಕ್ಕಿಂತ ದೊಡ್ಡ ಭಾಗ್ಯ ಯಾವುದೂ ಇಲ್ಲ. ಇವತ್ತು ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ನಾವು ಬೇರೆ ಭಾಗ್ಯಗಳು ಮತ್ತೆ ಯೋಗಗಳನ್ನ ನಾವು ಅನುಭವಿಸ್ಲಿಕ್ಕೆ ಸಾಧ್ಯ. ಸೊ ನಮ್ಮ ಆರೋಗ್ಯ ನಾವು ಚೆನ್ನಾಗಿರ್ಬೇಕು ಅಂತ ಅಂದ್ರೆ ರೋಗ ಬರೋದ್ಕಿಂತ ಮುಂಚೆನೆ ಅದನ್ನ ಬರ್ಲಿಲ್ದಂಗೆ ನೋಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಹಾಗಾಗಿ ಚಿಕಿತ್ಸೆಗಿಂತ ರೋಗ ತಡೆಗಟ್ಟುವಿಕೆ ಉತ್ತಮ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಅನೇಕ ರೋಗಗಳು ಪ್ರಾಥಮಿಕ ಹಂತದಲ್ಲೇ ಯಾವ ರೀತಿ ಪ್ರಿವೆಂಟ್ ಮಾಡ್ಬೋದು, ಅದಕ್ಕೆ ಬೇಕಾದಂತಹ ಒಂದು ಜೀವನ ಪದ್ಧತಿ ಮತ್ತೆ ನಮ್ಮ ಒತ್ತಡ ರಹಿತ ಜೀವನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ನಮ್ಮ ಏನು ಐ ವೆಲ್ ಆಯುರ್ವೇದ ಔಷಧ ಕೇಂದ್ರದಲ್ಲಿ ನುರಿತ ತಜ್ಞರ ಒಂದು ಸಮಾಲೋಚನೆ ಒಳಗೆ ಅದನ್ನ ತಿಳಿಸ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಜೊತೆಗೆ ಈ ನಮ್ಮ ಐವೆಲ್ ಆರೋಗ್ಯ ಏನೋ ಆಯುರ್ವೇದ ಔಷಧ ಕೇಂದ್ರದಲ್ಲಿ ಜನಗಳಿಗೆ ಅತಿ ಕಡಿಮೆ ಬೆಲೆ ಒಳಗೆ ನಮ್ಮ ಆಯುರ್ವೇದ ಔಷಧಿಗಳು ಸಿಗ್ತಕ್ಕಂತಹ ಮೂಲಕ ಆಯುರ್ವೇದ ಇವತ್ತು ಮನೆ ಮನೆಗಳಲ್ಲೂ ಬಳಕೆ ಆಗಬೇಕು. ಯಾಕೆ ಅಂತ ಅಂದ್ರೆ ಆರೋಗ್ಯ ಮತ್ತು ಆಯುಷ್ಯವನ್ನ ವೃದ್ಧಿಸುವ ಜ್ಞಾನವೇ ಆಯುರ್ವೇದ ಅಂತ ಹೇಳ್ತೀವಿ. ಇವತ್ತು ಏನಾಗಿದೆ ಅಂತ ಅಂದ್ರೆ ನಮ್ಮ ವೈದ್ಯಕೀಯ ಪದ್ಧತಿ, ನಾವು ಆಧುನಿಕ ವೈದ್ಯಕೀಯ ಪದ್ಧತಿಗೆ ಮೊರೆ ಹೋಗ್ಬಿಟ್ಟು ನಮ್ಮನ್ನು ನಾವೇ ಮರ್ತ್ಬಿಟ್ಟಿದ್ವಿ. ಸೊ ಹಿಂದೆ ಗಾದೆ ಇತ್ತು, ನಮ್ಮ ಹಿರಿಯರ ಲೆವೆಲಲ್ಲಿ ಅದೆಲ್ಲ ಗೊತ್ತು, ಬಟ್ ಈಗಿನ ಮಕ್ಕಳ ಲೆವೆಲಲ್ಲಿ ಅದನ್ನ ನಾವು ಪಾಸನ್ ಮಾಡಿಲ್ಲ. ಅಂಗೈಯಲ್ಲಿ ಆರೋಗ್ಯ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತೇಳಿ. ಇವತ್ತೇನಾಗ್ಬಿಟ್ಟಿದೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಊಟ ಮಾಡೋದೇ ಮರ್ತ್ಬಿಟ್ಟಿದೆ ನೆಟ್ಟಿಗೆ. ಇನ್ನ ರೋಗ ನಮ್ಮನ್ನ ಹುಡ್ಕೊಂಡ್ ಬರಬೇಡ ಅಂದ್ರೆ ಬರುತ್ತಾ, ಬಿಡುತ್ತಾ?
ಹಾಗೆ ಅನೇಕ ರೋಗಗಳನ್ನ ನಾವೇ ಆಹ್ವಾನ ಮಾಡ್ಕೊತಾ ಇದ್ದೀವಿ. ನೋಡಿ, ಹಿಂದೆ ನಮ್ಮ ಆಹಾರ ಪದ್ಧತಿ ಒಳಗೆ ಯಾವ ಯಾವ ರೀತಿಯ ಒಂದು ಆಹಾರ ನಾವೆಲ್ಲ ಸೇವನೆ ಮಾಡ್ಕೊಂಡ್ ಬಂದಿದೀವಿ, ಆ ಒಂದು ಆಹಾರ ಇವತ್ತು ನಮ್ಮನ್ನ ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಆದ್ರೂ ನಾವು ಇನ್ನೂ ಗಟ್ಟಿಮುಟ್ಟಾಗಿದ್ವಿ. ಅದೇ ಈಗಿನ ಜನರೇಷನ್ ತಗೊಂಡ್ರೆ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಅವ್ರು ಆಲ್ರೆಡಿ ಒಂದು ಎರಡು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್ ಅಥವಾ ಒಂದು ಸಣ್ಣ ಪುಟ್ಟ ಕೆಲಸ ಮಾಡೋದ್ರೊಳಗೆ ಆಯಾಸ, ಸುಸ್ತು ಇದಾಗ್ತಾ ಇದೆ. ಸೊ ಇದು ಏನಪ್ಪಾ ಅಂತ ಅಂದ್ರೆ ನಮ್ಮ ಜೀವನ ಪದ್ಧತಿನ ನಾವು ನಮ್ಮ ಮಕ್ಕಳುಗಳಿಗೆ ನಾವು ಬೆಳೆದಂತಹ ಒಂದು ಪದ್ಧತಿ ಮತ್ತೆ ಆಹಾರ ನಮ್ಮ ಮಕ್ಕಳುಗಳಿಗೆ ನಾವು ಬಳುವಳಿಯಾಗಿ ಕೊಡ್ತಾ ಬರ್ತಾ ಇಲ್ಲ. ಆಧುನಿಕ ಒಂದು ಇದರಲ್ಲಿ ನಾವು ಸಿಲುಕೋಕ ಸಿಲುಕಾಕೊಂಡ್ಬಿಟ್ಟು ಅದರಿಂದ ಹೊರಗಡೆ ಬರ್ಲಿಲ್ದಂಗೆ ನಾವು ಒದ್ದಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಮಕ್ಕಳಲ್ಲಿ ಇರ್ಬೋದು, ಯುವಕರಲ್ಲಿರ್ಬೋದು, ಮಧ್ಯವಯಸ್ಕರಲ್ಲಿರ್ಬೋದು, ಈ ಹಾರ್ಟ್ ಅಟ್ಯಾಕ್ ಅನ್ನೋ ಒಂದು ಭೂತನ ಇತ್ತೀಚೆಗೆ ಎಲ್ಲ ಕಡೆಗೂ ನೋಡ್ತಾ ಇದ್ದೀವಿ. ಸಿ ಈ ಕಂಪನಿ ಸ್ಟಾರ್ಟ್ ಮಾಡಲಿಕ್ಕೆ ನನಗೆ ಒಂದು ಪ್ರೇರಣೆ ಬಂದಿದ್ದೆ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಸಾವು. ಅದರ ಒಂದು ಮೂರಿಂದ ನಾಲ್ಕು ತಿಂಗಳ ನಂತರ ಡಾಕ್ಟರ್ ಭುಜಂಗ್ ಶೆಟ್ಟಿ ಅಂತ ಹೇಳಿ ನಮ್ಮ ನಾರಾಯಣ ನೇತ್ರಾಲಯ ಸಂಸ್ಥಾಪಕರು ನೋಡಿ, ಅವರ ಹಾಸ್ಪಿಟ್ಲಲ್ಲೇ ಇದ್ರು, ಬಟ್ ನಮ್ಗೆ ಅವ್ರನ್ನ ಉಳಿಸ್ಕೊಳ್ಳಿಕ್ಕಾಗಲಿಲ್ಲ. ಇಷ್ಟು ನಾವು ಆಧುನಿಕ ವೈದ್ಯಕೀಯ ಪದ್ಧತಿ ಒಳಗೆ ಮುಂದುವರೆದ್ರೂ ಸಹ ಅಷ್ಟು ಒಂದು ಆರೋಗ್ಯದ ಬಗ್ಗೆ ಕಾಳಜಿ ಇಟ್ಕೊಂಡು ಆ, ಏನು ಮಧುಮೇಹ ರಿವರ್ಸ್ ಅನ್ನೋ ಒಂದು ಇದ್ರ ಮೇಲೆ ಆಗಲ್ಲ. ಇವತ್ತು ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು ಅಥವಾ ಮದ್ಯಪಾನ ಮಾಡೋರಿಗೆ ನೀವು ಬಿಡ್ರಿ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಅವ್ರು ಅದಕ್ಕೆ ಒಕ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಬದುಕಪ್ಪ, ಬಟ್ ಬೇರೆ ಕಾಯಿಲೆ ಬರ್ಲಿಲ್ಲ ನೀವು ಬದುಕು ಅಂತ ಅಂದ್ರೆ ಹ್ಞೂ ಅಂತಾರೆ ಅವ್ರು. ಸೊ ಆ ಒಂದು ಪದ್ಧತಿ ನಮ್ಮ ಆಯುರ್ವೇದದಲ್ಲಿದೆ. ಸೊ ಹಂಗಾಗಿ ಈ ಆಯುರ್ವೇದ ಪ್ರಚಲಿತ ಆಗ್ಬೇಕು. ಇವತ್ತು ನಮ್ಮ ಪ್ರಧಾನಮಂತ್ರಿ ಮನಮೋಹನ ನಮ್ಮ ಮೋದಿಯವರು ಸಹ ಈ ಪಾರಂಪರಿಕ ವೈದ್ಯ ಪದ್ಧತಿ, ಆಯುರ್ವೇದ ವೈದ್ಯ ಪದ್ಧತಿ ಇದು ಪ್ರಪಂಚವು ಹಬ್ ಆಗ್ಬೇಕು ಅಂತ ಹೇಳಿ ಏನಿವತ್ತು ಒಂದು ಆಶಯ ಇಟ್ಕೊಂಡು ಇಡೀ ಪ್ರಪಂಚದಾದ್ಯಂತ ಯೋಗ ಪ್ರಸಾರ ಮಾಡ್ದಂಗೆ ಇವತ್ತು ನೂರ ತೊಂಬತ್ತಾರು ದೇಶಗಳಲ್ಲಿ ಯೋಗ ಒಂದು ಯಾವ ರೀತಿ ಆಗಿದೆ ಅದೇ ರೀತಿ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ದು ಒಂದು ಸಣ್ಣ ಅಳಿಲು ಸೇವೆ, ಆ ಆಯುರ್ವೇದ ಮನೆ ಮನೆಗೂ ತಲುಪಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈಗ ಆಲ್ರೆಡಿ ಕರ್ನಾಟಕದಾದ್ಯಂತ ಈ ತರ ಒಂದು ಫ್ರಾಂಚೈಸಿ ಮಾಡ್ಯೂಲಲ್ಲಿ ಅನೇಕ ಕೇಂದ್ರಗಳನ್ನ ಓಪನ್ ಮಾಡಿ ಕಡಿಮೆ ದರದಲ್ಲಿ ಆಯುರ್ವೇದ ಸಿಗೋದ್ರ ಜೊತೆಗೆ ಬೇರೆ ನಿರಂತರ ಆರೋಗ್ಯ ತಪಾಸಣೆ ಇಂಪಾರ್ಟೆಂಟ್ ಇರೋದ್ರಿಂದ ಈ ಒಂದು ಕೇಂದ್ರದಲ್ಲಿ ನಾವು ಉಚಿತವಾಗಿ ಸದಸ್ಯರಾದಂಥವರಿಗೆ ಬಿ ಪಿ, ಸಕ್ಕರೆ ಕಾಯಿಲೆ, ಬೊಜ್ಜು ಮತ್ತು ಅಧಿಕ ತೂಕ ತಪಾಸಣೆ, ಮಕ್ಕಳಿಗೆ ಸ್ವರ್ಣಬಿಂದು ಪ್ರಾಶನ ಈ ಒಂದು ಕಾರ್ಯವನ್ನ ನಾವು ನಡೆಸ್ಕೊಡ್ತಾ ಇದ್ದೀವಿ. ಸೊ ಪ್ರಪ್ರಥಮ ಬಾರಿಗೆ ಹಗರಿಬೊಮ್ಮನಹಳ್ಳಿನಲ್ಲಿ ನಾವು ಆ, ನಮ್ಮ ಅಜ್ಜಾರು ನಮ್ಮ ಕೇಂದ್ರದಲ್ಲೇ ನೀವು ಮಾಡಬೇಕು ಅಂತ ಅಂದಾಗ ಬಹಳ ನಮಗೂ ಖುಷಿ ಆಯಿತು. ನಾನು ಇದೇ ಭಾಗದವನೇ, ತಂಬ್ರಳ್ಳಿ ನಮ್ಮ ತಾಯಿ ನೇಟಿವ್. ಸೊ ಹಂಗಾಗಿ ಈ ಕಡೆ ಎಲ್ಲ ಕೆಲಸ ಮಾಡ್ಲಿಕ್ಕೆ ನನಗೂ ಬಹಳ ಖುಷಿ ಆಗುತ್ತಾ. ಹಾಗಾಗಿ ಇಲ್ಲಿ ಒಂದು ಕೇಂದ್ರ ಸ್ಥಾಪನೆ ಮಾಡಲಿಕ್ಕೆ ನಮ್ಮ ಅಜ್ಜಾರು ಅನುವು ಮಾಡಿಕೊಟ್ಟು, ನಮ್ಗೆ ಅವಕಾಶ ಮಾಡಿಕೊಟ್ಟು ಆಶೀರ್ವಾದ ಮಾಡಿರೋದ್ರಿಂದ ಆ, ಈ ಕೇಂದ್ರ ಚೆನ್ನಾಗಿ ಬೆಳೆಸಿ ನಮ್ಮ ಅಜ್ಜರ ಕೈನಲ್ಲಿದೆ ಅಂದ್ರೆ ಆ ಬೆಳೆಯೋದ್ರ ಬಗ್ಗೆ ನಾವೇನು ಯೋಚನೆ ಮಾಡಂಗಿಲ್ಲ. ಚೆನ್ನಾಗಿ ಅಜ್ಜರು ಬೆಳೆಸ್ತಾರೆ. ಹಾಗೆ ನಮ್ಮ ಕೇಂದ್ರದಲ್ಲಿ ನಮ್ಮ ಡಾಕ್ಟರ್ ಶ್ವೇತಾ ಅಂತೇಳಿ ಪ್ರತಿನಿತ್ಯ ನಿರಂತರವಾಗಿ ಇಲ್ಲಿರ್ತಾರೆ. ಅವರು ಸಹ ಒಂದು ನಮ್ಮ ಕೇಂದ್ರದಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಆ, ಒಂದು ಆಯುರ್ವೇದ ಪದ್ಧತಿಯಲ್ಲೇ ಒಂದು ವೈದ್ಯಕೀಯ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟು ಆಯುರ್ವೇದನ ಜನಗಳಿಗೆ ಹೆಚ್ಚು ಹೆಚ್ಚು ತಲುಪಿಸಲಿಕ್ಕೆ ಬೇಕಾದಂಥ ಒಂದು ಕೆಲಸ ಮಾಡ್ತಾರೆ ಅಂತ ಹೇಳಿ ತಿಳಿಸ್ಲಿಕ್ಕೆ ಆ, ಇಷ್ಟಪಡ್ತೀನಿ. ಹಾಗೆ ಪ್ರಾಸ್ತಾವಿಕವಾಗಿ ಬಹಳಷ್ಟು ಟೈಮ್ ತಗೊಂಡೆ, ಬಟ್ ವಿಷಯ ದೊಡ್ಡದು, ಏನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಆರೋಗ್ಯ ಅಂತ ಅಂದ್ರೆ ನಾನು ನಿಂತ್ಕೊಂಡು.
ವಿನಂತಿ ಮಾಡಿಕೊಳ್ಳಿ.
ಶ್ರೀ ಧನ್ವಂತರಿ ಆರಾಧ್ಯ ದೈವ, ಈ ಭಾಗದ ನಡೆದಾಡುವ ದೇವರು ಮಹೇಶ್ವರ ಸ್ವಾಮೀಜಿಗಳೇ, ಮಧ್ಯಭಾಗದ ವೆಂಕಣ್ಣವರೇ, ವೇದಿಕೆ ಮೇಲೆ ಆಸೀನರಾದಂತೆಲ್ಲ ಹಿರಿಯರು, ಮುಂಭಾಗದಲ್ಲಿ ಕುಂತಿರ್ತಕ್ಕಂಥ ನನ್ನ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನನಗೆ ಹೆಚ್ಚಿಗೆ ಮಾತಾಡಕ್ ಬರಲ್ಲ. ಜೋರು. ಏನು ಐ ವೆಲ್ ಆಯುರ್ವೇದಿಕ್ ಕೇಂದ್ರದ ಇವತ್ತೇನು ನನ್ನನ್ನು ಕರೆಸಿ ಉದ್ಘಾಟನೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ತಮಗೆಲ್ಲ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಐ ವೆಲ್ ಆಯುರ್ವೇದಕ್ಕೆ ಹೆಸರಿನಲ್ಲಿದೆ, I well you well also, I well you all you well also ಅಂದ್ರೆ ಈ ಹೆಸರಿನಲ್ಲಿದೆ. ಎಲ್ಲ ಈ ಆಯುರ್ವೇದಿಕ್ ಔಷಧಿಗಳನ್ನು ನಲವತ್ತು ಪರ್ಸೆಂಟ್ ಅಲ್ಲಿ ನಿಮಗೆ ಅನುವು ಮಾಡಿ ಕೊಡ್ತಾ ಇದ್ದಾರೆ. ಅವರಿಗೆ ಮೊಟ್ಟ ಮೊದಲ ಬಾರಿಯ ಧನ್ಯವಾದಗಳನ್ನು ತಿಳಿಸುತ್ತಾ, ಆಮೇಲೆ ಈ- ಈ ಭಾಗದಲ್ಲಿ ದೇವರಿದ್ದಾರೆ, ನಡೆದಾಡುವ ದೇವರು ನಂದೀಶ್ವರ ಸ್ವಾಮಿಗಳು. ಅವ್ರು ಏನನ್ನ ನಾವೇನಿಲ್ಲ, ನಾವೇ ಬುದ್ಧಿ ಅಪ್ಪ ಅವ್ರೆ ಜ್ವರ ಬಂದಂತಂದ್ರೆ ಒಂದು ದಾರ ಕೆಟ್ಬಿಟ್ರೆ ಆಯ್ತು, ಮುಗಿದೋಯ್ತು. ಯಾ ಡಾಕ್ಟರ್ ತಗೋ ಹೋಗೋದು ಬೇಡ, ಯಾ ಮೆಡಿಕಲ್ ಶಾಪ್ ತಗೋ ಹೋಗೋದು ಬೇಡ ಅಂತ ಆಶೀರ್ವಾದ, ಗುರುಗಳ ಆಶೀರ್ವಾದ ನಿಮ್ಮ ಮೇಲೆಲ್ಲ ಇರ್ಲಿ. ಆಮೇಲೆ ಈ ಆಯುರ್ವೇದಿಕ್ ಔಷಧಿಗಳನ್ನು ತಾವೆಲ್ಲ ಉಪಯೋಗ ಮಾಡಿಕೊಳ್ಳಿ. ಮೊದಲೆಲ್ಲ ಬುದ್ಧಿ ನಾವು ಮೊನ್ನೆ ಸಿಕ್ಕಿಂಗ್ ಹೋಗಿದ್ವಿ. ಸಿಕ್ಕಿಂಗ್ ಹೋದಾಗ ಚೈನಾ ಬಾರ್ಡರ್ ಹೋದ್ನಾಗ ನನಗೆ ನಮ್ಮ ರಾಜೇಶ್ ಬ್ಯಾಡಿಗೆ ಉಸಿರಾಟದ ಪ್ರಾಬ್ಲಮ್, ಆಕ್ಸಿಜನ್ ಪ್ರಾಬ್ಲಮ್. ಅದಕ್ಕಾಗಿ ಒಂದು ಡಬ್ಬ, ಇದ್ಯಾವ್ದು ಕರ್ಪೂರ ಡಬ್ಬ ಕೊಟ್ಬಿಟ್ಟಿದ್ರು ನಮಗೆ. ಈಗ ವಾಸನೆ ತಗೊಂಡ್ರೆ ನಿಮ್ಗೆ ಆಕ್ಸಿಜನ್ ಇದು ಆಗ್ತದೆ ಅಂತ. ಇದರಲ್ಲೇ ಆಯುರ್ವೇದಿಕ್ ಇದೆ. ಗುರುಗಳು ಎಲ್ಲ ಶಾ ಸಾಧು ಸಂತರು ಎಲ್ಲ ಶರಣರೆಲ್ಲರೂ ಮನೆಯಲ್ಲೇ ಕರ್ಪೂರ ಹಾಕೋಬಿಟ್ರೆ ಏ ಹೊಗೆ ಬರ್ತದೆ ಅಂತೇಳಿ ಒಬ್ರು ಸೈಡ್ ಹೋಗ್ತಾರ. ಕರ್ಪೂರ ಹೊಗೆ ಬರೋದು ಅದು ಆಕ್ಸಿಜನ್. ಆಮೇಲೆ ಆ, ಲೋಬಾನ ಹಾಕೋದು, ಲೋಬಾನ ಹಾಕಿದ ಕೂಡಲೇ ಮನೆಯಲ್ಲೆಲ್ಲ ಕ್ರಿಮಿ ಕೀಟಗಳೆಲ್ಲ ಹೊರಗೆ ಹೋಗ್ಬಿಡ್ತಾವ. ಯಾಕೆ ಹೋಗ್ತಾವ ಅಂದ್ರೆ ಅದರಲ್ಲಿ ಯಾವ ಮನ್ ನಮ್ಮ ಮನುಷ್ಯನಲ್ಲಿ ಏನಾದ್ರು ಬಾಡಿ ಡಿಸೀಸ್ ಇದ್ರಿಗಿನ ಅವಾಗೆ ಗೊತ್ತಾಗ್ಬಿಡ್ತದೆ ನಮ್ಗೆ. ಅಂದ್ರೆ ಈ ಆಯುರ್ವೇದಕ್ಕಿಂತ ಹುಟ್ಟೋದಕ್ಕಿಂತ ಮುಂಚಿತವಾಗಿ ಸಾಧು ಸಂತರು ಇದನ್ನೆಲ್ಲ ಬಳಸ್ತಾ ಇದ್ರು. ಅದೇ ರೀತಿಯಾಗಿ ನಾವು ಈಗ ಏನೋ ಒಂದು ಜ್ವರ ಬಂದತ್ತಪ್ಪ ಅಂದ್ರೆ ಒಂದು ಫಾರ್ಟಿ ಏಟ್ ಅವರ್ಸ್ ಟೈಮ್ ತಗೊಂತದ ಬ್ಲಡ್ ಚೆಕಪ್ ಮಾಡ್ಬೇಕಪ್ಪ. ನಾವಾಗಿ ಹೋಗಿ ಡಾಕ್ಟರ್ ತಾಗ ಹೇಳಿದ್ರೆ ಮತ್ತೆ ಏನ್ ಐತೈತೆ, ಎಲ್ಲಿ ಐತೈತೆ, ಹೆಂಗ್ ಐತೈತೆ ಎಲ್ಲ ಕೇಳ್ತಾರೆ. ಕೇಳಿದ್ಮೇಲೆ ಅವ್ರು ಟ್ರೀಟ್ಮೆಂಟ್ ಕೊಡ್ತಾರ. ಅದೇ ಅಪ್ಪ ಅವ್ರ ಹತ್ರ ಆಗ್ಲಿ ಮೊದ್ಲೆಲ್ಲ ಸಾಧು ಸಂತರ ಹತ್ರ ಹೋಗಿ ಹಿಂಗ್ ಕೈ ಹಿಡ್ಕೊಂತಿದ್ರ. ಏನಾಯ್ತಂದ್ರ ಏ ನಿನ್ಗೆಲ್ಲ ಗುಡ್ ನ್ಯೂಸ್ ಐತೆ ಹೋಗ್ಲೇ, ನೀನ್ ಸೊಸೆ ಮೊಮ್ಮಗಳು ಮೊಮ್ಮಗ ಮೊಮ್ಮಗಳು ಬರ್ತಾರ ಅಂತ ಬರೀ ಕೈ ಹಿಡ್ಕೊಂಡು ಹೇಳ್ಬಿಡ್ತಿದ್ರು ಎಲ್ಲಾರು ಮೊದ್ಲೆಲ್ಲ. ಈಗೆಲ್ಲ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಅದು ಟೆಸ್ಟ್, ಈ ಟೆಸ್ಟ್, ಈ ಟೆಸ್ಟ್ ಅಂತೇಳಿ ಎಲ್ಲ ಒಂದ್ ಐದ್ ಸಾವಿರ ರೂಪಾಯಿ ಮಾಡಿಬಿಟ್ಟಿರ್ತಾರ. ಈಗೇನ್ ಐವತ್ತು ರೂಪಾಯಿಗೆ ಇದು ಯಾವ್ದು ಆಯುರ್ವೇದಿಕ್ ಒಂದು ಮೆಡಿಸಿನ್ ಬಂದ್ಬಿಡ್ತದೆ. ಅದಕ್ಕಾಗಿ ದಯಮಾಡಿ ಹೇಳ್ತೀನಿ, ಈ ಐ ವೆಲ್ ಆಯುರ್ವೇದ ಕೇಂದ್ರದಿಂದ ಔಷಧಿಗಳನ್ನು ಉಪಯೋಗಿಸಿ ಸಂಸ್ಥೆಯಿಂದ ಬೆಳೆಸಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ಮರ್ಯಮ್ಮನವರು ಗುರು ಸಂದೇಶಕ್ಕೂ ಕೂಡ ಧನ್ಯವಾದ ಅರ್ಪಣೆ ಮಾಡ್ತಾರೆ. ಪೂಜ್ಯರಿಂದ ಅವರಿಗೆ ಗುರುರಕ್ಷೆಯನ್ನ ದಯಪಾಲಿಸಿ ಕೇಳ್ಕೊಳ್ತೀನಿ. ವಿನೋದ ಅದೇ ರೀತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ದೇವೇಂದ್ರಣ್ಣವರು ಕೂಡ ಅವರಿಗೂ ಕೂಡ ಪೂಜ್ಯರಿಂದ ಗೌರವ ರಕ್ಷೆ. ನಾಲ್ಕು ನುಡಿಗಳನ್ನ ಆಡಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ತೀನಿ.
ಈ ಸಮಾರಂಭದ ಸಾನ್ನಿಧ್ಯ ವಹಿಸಿದ ಉಭಯ ಗುರುಗಳ ಪಾದಗಳಿಗೆ ವೇದಿಕೆ ಮೇಲಿರುವಂತಹ ಅತಿಥಿ ಗಣ್ಯರೇ ಹಾಗೂ ಮುಂಭಾಗದಲ್ಲಿರುವಂತಹ ನನ್ನೆಲ್ಲ ಬಾಂಧವರು, ಈ ದಿವಸ ಹಗರಿಬೊಮ್ಮನಹಳ್ಳಿಗೆ ವಿಶೇಷವಾಗಿ ನಂದೀಪರಾಜರಿಂದಲೇ ಒಂದು ಹೊಸ ಕೊಡುಗೆ ಅಂತ ಅನ್ಬೇಕು. ಅಂದರೆ ಆಯುರ್ವೇದ ವಿಚಾರದಲ್ಲಿ ಬಹಳಷ್ಟು ನಾವು ಹಿಂದುಳಿದಿದ್ದೀವಿ. ನಮ್ಮ ದೇಶದ ಸಂಸ್ಕೃತಿ ಮತ್ತು ಸಂಸ್ಕಾರ ಎಲ್ಲಿದೆ ಅಂದ್ರೆ ಆಯುರ್ವೇದ. ಅದು ಬಿಟ್ಟು ನಮ್ದು ಅಲಿಯೋಪತಿನೋ ಹೋಮಿಯೋಪತಿನೋ ಈ ಟೈಪ್ ನಮ್ದು ಮೈಂಡ್ ಡೈವರ್ಷನ್ ಮಾಡ್ತಾ ಇದ್ದೀವಿ. ಆಯುರ್ವೇದದಲ್ಲಿ ಇಮಿಡಿಯೇಟ್ ಆಗಿ ಎಫೆಕ್ಟ್ ಇಲ್ಲ. ಹೋದ ಕೂಡಲೇ ಜ್ವರ ಬಂದವು, ದೋಷ.
ಪೂಜ್ಯರಿಂದ ಗುರುರಕ್ಷೆ ನೀಡಬೇಕು. ಅದೇ ರೀತಿ ಆಲ್ದಾಲ್ ವಿಜಯಕುಮಾರ್ ಕೂಡ ಪೂಜ್ಯರಿಂದ.
ಗೌರವ ಸಂದೇಶವನ್ನ ತಗೊಂಡು ಹೋಗಬೇಕಾಗಿ ವಿನಂತಿ ಮಾಡ್ಕೊಳ್ತೀವಿ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀಯುತ ಉದಯ ಭಾಸ್ಕರ್ ಸರ್ ಅವರು, ಬಂಡಿರಂಗನಾಥ ಸ್ವಾಮಿಯ ಧರ್ಮದರ್ಶಿಗಳು ಅವರು ಈ ಕಾರ್ಯಕ್ರಮ ಉದ್ದೇಶಿಸಿ ನಾಲ್ಕಾರು ಮಾತನಾಡಬೇಕಾಗಿ ವಿನಂತಿ ಮಾಡ್ಕೊಳ್ತೀವಿ.
ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ವೇದಿಕೆ ಇರ್ತಕ್ಕಂಥ ಗಣ್ಯಮಾನ್ಯರಿಗೆ ಕೂಡ ನನ್ನ ನಮಸ್ಕಾರ ಸಲ್ಲಿಸ್ತಾ, ವೇದಿಕೆ ಮುಂದೆ ಇರ್ತಕ್ಕಂಥ ಗಣ್ಯರಿಗೆ ಕೂಡ ನನ್ನ ವಂದನೆಗಳು ಸಲ್ಲಿಸ್ತಾ, ಆಯುರ್ವೇದ ಅಂತಕ್ಕಂಥದ್ದು ಅದಕ್ಕೆ ನಾನೇ ಉದಾಹರಣೆ. ರೋಗ ಬರೋದಕ್ಕಿಂತ ಮುಂಚೆನೆ ಬರುತ್ತೆ ಅಂತಲ್ಲ, ಈಗ ನಾನು ಗೋಮೂತ್ರ ಕುಡಿತೀನಿ ಅಂದ್ರೆ ಅದು ಕುಡಿಯೋದ್ರಿಂದ ಏನಪ್ಪಾ ಅಂತ ಅದು ರೋಗ ನಿರೋಧಕ ಶಕ್ತಿಯನ್ನು ನಮ್ಮ ದೇಹದಲ್ಲಿ ಕೊಡ್ತದೆ. ಹಾಗಾಗಿ ಇಂಥ ಒಂದೊಂದು ಆ, ಇದು ತಗೊಳ್ತಾ ಹೋದ್ರೆ ನಮ್ಮ ಆರೋಗ್ಯ ಆರೋ ಆಟೋಮೆಟಿಕ್ ಆಗಿ ಸುಧಾರಿಸ್ತದೆ. ಆಮೇಲೆ ಇನ್ನೊಂದು, ಈ ನಡುವೆ ಈ ಜಂಕ್ ಫುಡ್ ತಿನ್ನೋದ್ರಿಂದ ನಮ್ಮಲ್ಲಿ ಬೊಜ್ಜು ಜಾಸ್ತಿ ಬರ್ತಾ ಇದೆ ನಮ್ಮ ಜನಗಳಿಗೆ. ಫಾಸ್ಟ್ ಫುಡ್, ಜಂಕ್ ಫುಡ್ ಹೋಗೋದು, ಏನದು ಬರ್ಜರ್ ಅಂತ ಅದು ಇದು ಎಲ್ಲ ತಿಂತಾರೆ, ಅವರ ಆಸೆ. ಹಾಗಾಗಿ ಹೊಟ್ಟೆ ಬೆಳೀತದೆ. ಆ ಒಂದು ಬೊಜ್ಜು ನಿವಾರಣೆ ಕೂಡ ಇದರಲ್ಲಿ ಒಂದು ಔಷಧಿ ಇದೆ. ನಂತರ ಬೇಕಾದ್ರೆ ನಮ್ಮ ಡಾಕ್ಟರ್ ಅದ್ರ ಬಗ್ಗೆ ಏನಂಬೋದು ಒಂದು ಹತ್ತು ನಿಮಿಷ ಟೈಮ್ ತಗೊಂಡು ಅವ್ರು ಹೇಳಿದ್ರೆ ಹೇಳ್ತಾರೆ. ಹಾಗಾಗಿ ಆ ಇಂಥ ಬೊಜ್ಜು ಬರೋದಾಗಿರ್ಬೋದು.
ಮುಖ್ಯ ಅತಿಥಿಗಳಾಗಿ ತಮ್ಮ ನುಡಿಗಳನ್ನಾಡಿರ್ತಕ್ಕಂಥ ಶ್ರೀಯುತ ಉದಯ ಭಾಸ್ಕರ್ ಸರ್ ಅವರಿಗೆ ತುಂಬ ಧನ್ಯವಾದ ಅರ್ಪಣೆ ಮಾಡುತ್ತಾ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಡಾಕ್ಟರ್ ಅಲ್ಲಮ್ಮನವರು ಬಂದು ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಸಹಕಾರ ಮಾತನಾಡೋದಕ್ಕಾಗಿ ವಿನಂತಿ.
ವೇದಿಕೆ ಮೇಲಿರುವ ಗಣ್ಯರು ಹಾಗೂ ಮುಂದೆ ನೆರೆದಿರುವಂತಹ ಎಲ್ಲ ನನ್ನ ಹಿರಿಯ ಚಿಂತಕರಿಗೆ ನಮಸ್ಕಾರ. ಮುಖ್ಯವಾಗಿ ಇಂದು ಈ ಆರೋಗ್ಯದ ಬಗ್ಗೆ, ಆಯುರ್ವೇದದ ಬಗ್ಗೆ ಒಂದು ಕಾರ್ಯಕ್ರಮ ನಡೀತಿದೆ ಅಂತ ಹೇಳೋದಕ್ಕೋಸ್ಕರನೇ ನಾನು ನನ್ನ ಕರ್ತವ್ಯವನ್ನು ಬಿಟ್ಟು ಇಲ್ಲಿ ಕಾಯ್ಕೊಂಡು ಕೂತಿದ್ದೀನಿ. ನನ್ನ ಮುಖ್ಯ ಉದ್ದೇಶ ಏನು ಅಂದ್ರೆ, ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಆಯುರ್ವೇದದ ಬಗ್ಗೆ ಅರಿವು ತುಂಬಾ ಕಡಿಮೆ ಇದೆ. ಇದಕ್ಕೆ ಕಾರಣ ಒಂದು ತಾಲೂಕು ಆಸ್ಪತ್ರೆ ಇಲ್ಲದೆ ಇರೋದು ಇರಬಹುದು. ಬೇರೆ ಎಲ್ಲಾ ತಾಲೂಕಲ್ಲೂ ಆಯುರ್ವೇದ ಚಿಕಿತ್ಸಾಲಯಗಳಿದೆ, ಬಟ್ ನಮ್ಮ ತಾಲೂಕಲ್ಲಿಲ್ಲ. ಅದ್ರ ಬಗ್ಗೆನೂ ಸಹಿತ ಗುರುಗಳು ಆಸಕ್ತಿ ವಹಿಸಿ ನಮಗೊಂದು ತಾಲೂಕು ಆಸ್ಪತ್ರೆ ಮಾಡ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ, ಅದ್ರ ಜೊತೆಗೆ ಮುಖ್ಯವಾಗಿ ಇಲ್ಲಿ ನಾವು ಶಾರೀರಿಕ ಮಾನಸಿಕ ಆರೋಗ್ಯಕ್ಕಾಗಿ ಆಯುರ್ವೇದ ತುಂಬಾ ಸಹಕಾರಿಯಾಗಿದೆ. ನೀವು ಸ್ವಯಂ ಯೂಸ್ ಮಾಡ್ದೇನೆ ವೈದ್ಯರ ಆಯುರ್ವೇದ ವೈದ್ಯರನ್ನೇ ಭೇಟಿ ಮಾಡಿ ನಿಮ್ಮ ಪ್ರಕೃತಿಗಳು, ಈಗ ಅಧ್ಯಕ್ಷರು ಹೇಳ್ತಾ ಇದ್ರು ನಾಡಿ ನೋಡಿದ ತಕ್ಷಣ ಏನೋ ಹೇಳ್ತಾ ಇದ್ರು ಅಂತ. ನಾಡಿಯಲ್ಲಿ ಮುಖ್ಯವಾಗಿ ನಾವು ತ್ರಿದೋಷಗಳು ಅಂತ ಏನ್ ಬರುತ್ತೆ, ವಾತ ಪಿತ್ತ ಕಫ, ಈ ಮೂರುಗಳನ್ನ ನಾವು ನೋಡ್ಬಿಟ್ಟೆ ನಾವು ಚಿಕಿತ್ಸೆ ಕೊಡ್ಬೇಕಾಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಆಯುರ್ವೇದದಲ್ಲಿ ವಿಶೇಷವೇ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿರುವ ದೋಷ ವ್ಯತ್ಯಾಸಗಳು ವಿಶೇಷವೇ. ಹಾಗಾಗಿ ಯಾವುದೇ ರೀತಿಯ ಸ್ವಯಂ ವೈದ್ಯ ಚಿಕಿತ್ಸೆಯನ್ನು ಪಡೆಯದೆ ಆರೋಗ್ಯದ ಆಯುರ್ವೇದದ ಹೆಸರನ್ನ ಯಾರೂ ಹಾಳು ಮಾಡ್ಬೇಡಿ. ದಯವಿಟ್ಟು ಆಯುರ್ವೇದ ವೈದ್ಯರನ್ನೇ ಸಂಪರ್ಕ ಪಡಿಸ್ಬಿಟ್ಟು ಅದಕ್ಕೆ ಬೇಕಾಗಿರೋ ಚಿಕಿತ್ಸೆಗಳನ್ನ ತಗೊಂಡ್ಕೊಂಡು ಆಯುರ್ವೇದದಲ್ಲಿ ಹೇಳಿರುವ ಸ್ವಸ್ಥ ರಕ್ಷಣೆಯಲ್ಲಿ ಬೇಕಾಗಿರೋ ದಿನಚರಿ, ಋತುಚರ್ಯಗಳನ್ನು, ಋತುಚರ್ಯ ಅಂತ ನಾವು ಬಂದಾಗ ಈಗ ಜಾನ್ವರಿನಲ್ಲಿ ಏನ್ ಆಹಾರ ತಿಂತಾ ಇದೀವಿ, ನಾವು ಡಿಸೆಂಬರ್ ವರೆಗೂ ಅದೇ ಆಹಾರ ತಿಂತಾ ಇದೀವಿ. ಯಾರು ಆಹಾರದಲ್ಲೂ ಕೂಡ ಬದಲಾವಣೆ ಮಾಡ್ಕೋತಾ ಇಲ್ಲ. ಅದೇ ಹಿಂದಿನಲ್ಲಿತ್ತು. ಈ ನಾವು ಆ ಶ್ರಾವಣ ಮಾಸ ಬಂದ್ರೆ ಬೇರೆ ತರ ಆಹಾರ ಪದ್ಧತಿ, ಈ ಆ ಮಹಾನವಮಿ ತಿಂಗಳು ಬಂದ್ರೆ ಅದು ಬೇರೆ ಆಹಾರ ಪದ್ಧತಿಗಳು ಮೊದ್ಲಿ ನಮ್ಮಲ್ಲಿ ಇತ್ತು. ಆ ಎಲ್ಲಾ ಆಚರಣೆಗಳನ್ನು ಮಾಡಿಕೊಳ್ತಾ ಇದ್ರೆ ಮಾತ್ರ ನಾವು ಸ್ವಾಸ್ಥ್ಯ ರಕ್ಷಣೆಯನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಈ ಎಲ್ಲದರ ಜ್ಞಾನವನ್ನ ನಿಮ್ಮಲ್ಲಿ ಇಟ್ಕೊಂಡು ಆಯುರ್ವೇದವನ್ನ ದಯವಿಟ್ಟು ಆಯುರ್ವೇದ ವೈದ್ಯರನ್ನೇ ಸಂಪರ್ಕ ಮಾಡ್ಬಿಟ್ಟು ಚಿಕಿತ್ಸೆಯನ್ನ ಪಡೀರಿ ಅಂತ ಹೇಳ್ತಾ ಈ ವೇದಿಕೆಯ ಮೂಲಕ ಎರಡು ಮಾತುಗಳನ್ನ ನಿಮ್ ಜೊತೆ ಹಂಚ್ಕೊಳ್ಳೋಕೆ ಅವಕಾಶ ನೀಡಿದಂತಹ ಗುರುಗಳ ಚರಣಗಳಿಗೆ ನಮಸ್ಕಾರವನ್ನ ತಿಳಿಸಿ ನನ್ನ ಎರಡು ಮಾತು ನಮಸ್ಕಾರ.
ವಿನೋದ. ಅದೇ ರೀತಿ ಶ್ರೀಯುತ ನಾಗೇಂದ್ರಯ್ಯನವರು ಪೂಜ್ಯರಿಂದ ಗುರುರಕ್ಷೆ.
ಏ ಬಾ.
ಏ ಇನ್ನೊಂದು
ಮಾತಾಡ್ತಾನೆ.
ಸರ್.
ನಮ್ಮ ಆರೋಗ್ಯ ಸಂಪೂರ್ಣವಾದ ಒಂದು ಪರಿಪೂರ್ಣವಾದ ಆರೋಗ್ಯ ನಮಗೆ ನಿಂತಿರೋದು ಎದ್ರ ಮೇಲೆ ಅಂದ್ರೆ ನಮ್ಮ ದೈಹಿಕ ಪಚನ ಕ್ರಿಯೆ ಮೇಲೆ, ಡೈಜೆಷನ್ ಮೇಲೆ. ಸೊ ನಾವು ಅದಕ್ಕೇನೆ ಇವತ್ತು ಜಯದೇವ ಹಾಸ್ಪಿಟಲ್ ಅಲ್ಲಿ ಎಕ್ಸ್ಪರ್ಟ್ ಕಮಿಟಿ ಮೊನ್ನೆ ನಡೆದಂತಹ ಏನು ನಡೀತಾನೆ ಇರ್ತಕ್ಕಂತಹ ಹುಡುಗರು, ಯುವಕರು, ಮಧ್ಯವಯಸ್ಕರು ಈ ಹಾರ್ಟ್ ಅಟ್ಯಾಕಿನ ಬಗ್ಗೆ ಒಂದು ವರದಿ ಕೊಟ್ಟಿದ್ದಾರೆ.